Hello ಸ್ನೇಹಿತರೆ, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸ್ನೇಹಿತರೆ, ಇವತ್ತು ರೇಷನ್ ಮಾಡ್ಕೊಂಡು ಬಂದೆ ನಾನು. ನಿನ್ನೆನೇ ವ್ಲಾಗ್ ಮಾಡಬೇಕಿತ್ತು, ಬಟ್ 2 ದಿನದಿಂದ ನಮ್ಮ ಏರಿಯಾದಲ್ಲಿ ತುಂಬಾ ಕರೆಂಟ್ ಪ್ರಾಬ್ಲಮ್ಮು. ಸೊ ಹಾಗಾಗಿ ಮೊಬೈಲಲ್ಲಿ ಚಾರ್ಜ್ ಇರಲಿಲ್ಲ, ಹಾಗಾಗಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನು ಇದು ಯಾವುದು ರೇಷನ್ ಐಟಮ್ ತೆಗಿಯೋಕ್ಕೂ ಕೂಡ ಆಗಲಿಲ್ಲ. ನನಗೆ ಹೋಗಿ ಮಾರ್ಕೆಟೆಲ್ಲ ಮಾಡ್ಕೊಂಡು ಬರೋಷ್ಟರಲ್ಲಿ ಸಿಕ್ಕಾಪಟ್ಟೆ ತಲೆನೋವು. ಹಾಗಾಗಿ ಬಂದ್ಬಿಟ್ಟು ನಾನು ರೆಸ್ಟ್ ಮಾಡಿಕೊಂಡೆ. ಸೊ ಎವ್ರಿ ಟೈಮ್ ನಮ್ಮ ಮನೆಯವರೇ ರೇಷನ್ ಮಾಡ್ಕೊಂಡು ಬರ್ತಾರೆ, ಇಲ್ಲ ನಾನು ಅವ್ರ ಜೊತೆ ಹೋಗ್ತಾ ಇದ್ದೆ. ಬಟ್ ನಿನ್ನೆ ಏನು ಅಂತಂದರೆ ನಾನು ಒಬ್ಬಳೇ ಹೋಗ್ಬಿಟ್ಟು ರೇಷನ್ ಮಾಡ್ಕೊಂಡು ಬಂದೆ. ಆದರೂ ಫಸ್ಟ್ ಟೈಮ್ ನಾನು BS Channabasappa and sons, ನಿಮಗೆ ಗೊತ್ತಿರುತ್ತೆ ರೋಡ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು, ಇಲ್ಲಿ ಓಡಾಡ್ದವ್ರಿಗೆ ಗೊತ್ತಿರುತ್ತೆ. ಸೊ ಹೇಗಿರುತ್ತೆ ರೋಡು ಅಂದರೆ ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ. ಸೊ ಅಂಥ ಕ್ರೌಡ್ ಇರೋ ಹತ್ರ ನಾನು ಗಾಡಿ ಒಯ್ದಿರಲಿಲ್ಲ ಯಾವಾಗಲೂ. ಅದರಲ್ಲೂ ಇಷ್ಟೊಂದು ರೇಷನ್ ಬೇರೆ ತೊಗೊಂಡು ಬಂದಿದ್ದೀನಿ, ಎಣ್ಣೆ ಆ ಥರದ್ದೆಲ್ಲ. ಸೊ ಎಣ್ಣೆ ಡಬ್ಬನೂ ಕೂಡ ತೊಗೊಂಡು ಬಂದೆ. ಇಷ್ಟೊಂದೆಲ್ಲ ತೊಗೊಂಡು ಬರೋದು ನಿಜವಾಗ್ಲೂ ನನಗೆ ಒಂದು ಸ್ವಲ್ಪ ಭಯ ಇತ್ತು ಹೋಗುವಾಗ, ಏನಪ್ಪ ಅಂತೇಳಿ. ಬಟ್ ಹೋಗಿ ಬಂದೆ, ಪರವಾಗಿಲ್ಲ, ಹೋಗ್ಬೋದು, ಆ ಥರದ್ದೇನಿಲ್ಲ. ಸ್ವಲ್ಪ ಹಾಗೆ ಅನಿಸುತ್ತೆ ಹೋಗುವಾಗ ಸ್ಟಾರ್ಟಿಂಗು ಫುಲ್ ಅಲ್ಲೆಲ್ಲ ರೋಡು ತುಂಬಾ ರಶ್ ಇರುತ್ತಲ್ವ, ಸೊ ಯಾರಿಗಾದ್ರೂ ಹೋಗಿ ಗುದ್ಬಿಟ್ಟಿವಿ ಅನ್ನೋ ಒಂದು ಭಯ ಇರುತ್ತೆ ಅಷ್ಟೇ. ಸೊ ಆ ಥರದ್ದೇನಿಲ್ಲ, ಹೋಗ್ಬಿಟ್ಟು ಬಂದೆ. ಸೊ ಹಾಗಿದ್ರೆ ಏನೇನು ರೇಷನ್ ಮಾಡ್ಕೊಂಡು ಬಂದ್ನಿ, ಇದು ಬಂದ್ಬಿಟ್ಟು ನಮಗೆ 1.5ರಿಂದ 2 ತಿಂಗಳು ಹತ್ತತ್ರ ಆಗುತ್ತೆ. ಸೊ ಏನೇನು ತೊಗೊಂಡು ಬಂದಿದ್ದೀನಿ ಅಂತ ನೋಡೋಣ. ಸ್ನೇಹಿತರೆ, ಇದು ಟೀ ಪುಡಿ, ಇಲಾಚಿ ಟೀ ಪುಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ನಾವು ಇದೇ ಟೀ ಪುಡಿನ ಯೂಸ್ ಮಾಡ್ತೀವಿ ಅಂತ ಏನಿಲ್ಲ, ಹೋದಾಗ ಅವ್ರನ್ನ ಕೇಳ್ತೀವಿ ಯಾವುದಾದ್ರೂ ಚೆನ್ನಾಗಿರೋದಿದ್ರೆ ಕೊಡಿ ಅಂತ ಹೇಳ್ಬಿಟ್ಟು. ಬಟ್ ವಿತ್ ಬಾಕ್ಸ್ ಬೇರೆ ಬಂದಿದೆ. ಈ ಟೀ ಪುಡಿ ಚೆನ್ನಾಗಿರುತ್ತೆ ತೊಗೊಂಡೋಗಿ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ. ಬಟ್ ನಿಮಗೆ ಯಾವುದಾದ್ರೂ ಇದೇ ಟೀ ಪುಡಿ ಚೆನ್ನಾಗಿ ಬರುತ್ತೆ ಅನ್ನೋ ಒಂದೇನಾದರೂ ಮಾಹಿತಿ ಇದ್ದರೆ ಅಥವಾ ನೀವು ಯೂಸ್ ಮಾಡ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ನಾವು ಕೂಡ ಟ್ರೈ ಮಾಡ್ತೀವಿ. ಬಟ್ ಆ ಟೀ ಪುಡಿಯಲ್ಲಿ ಇದೇ ಥರದ ಟೀ ಪುಡಿ ಅಂತ ಏನು ತರಲ್ಲ, ಬಟ್ ಈ ಸಾರಿ ಈ ಟೀ ಪುಡಿ ಕೊಟ್ಟಿದ್ದಾರೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ, ಟ್ರೈ ಮಾಡೋಣ. ಆದರೆ ಇನ್ನೊಂದು ಏನು ಅಂತಂದರೆ ಬಾಕ್ಸ್ ಮಾತ್ರ ತುಂಬಾ ಕ್ಯೂಟಾಗಿದೆ ನೋಡಿ ನೋಡೋದಕ್ಕೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 188 ರೂಪಾಯಿ ಇದೆ ಅರ್ಧ kg tea ಪುಡಿಗೆ. ಹಾಗೆ ಸ್ನೇಹಿತರೆ, ಇದು ಸಫೋಲಾ ಅವ್ರದ್ದು ಸೋಯಾ ಚಂಕ್ಸು. ಸೋಯಾ ಚಂಕ್ಸ್ ಇರಲೇಬೇಕು ನಮ್ಮ ಮನೇಲಿ, ತುಂಬ ಇಷ್ಟಪಡ್ತಾರೆ ಸೋಯಾ ಚಂಕ್ಸ್ ಬಿರಿಯಾನಿ. ಇದು ಬಂದ್ಬಿಟ್ಟು ಪೆಪ್ಪರ್ ಅವಲಕ್ಕಿ. ಪೆಪ್ಪರ್ ಅವಲಕ್ಕಿ ಏನಕ್ಕೆ ತೊಗೊಂಡು ಬಂದೆ, ಇವಾಗ ಸಮ್ಮರ್ ಅಲ್ವಾ, ಸೊ ಇದರಿಂದ ಪಾನಕ ಮಾಡ್ತೀನಿ ನಾನು. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ನಾನು ಪೆಪ್ಪರ್ ಅವಲಕ್ಕಿ ತೊಗೊಂಡು ಬಂದಿದ್ದೀನಿ. ಸೊ ಪೆಪ್ಪರ್ ಅವಲಕ್ಕಿ ಪಾನಕ ಎಷ್ಟು ರುಚಿಯಾಗಿರುತ್ತೆ ಅಂತೀರಾ, ತುಂಬಾ ಟೇಸ್ಟಿಯಾಗಿರುತ್ತೆ. ವಿಡಿಯೋದಲ್ಲಿ ನಾನು ಮುಂದೆ ತೋರಿಸ್ತೀನಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು, ಖಂಡಿತ ನೀವು ನೋಡ್ತೀರಾ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಅರ್ಧ kg ಅಷ್ಟು ಪೆಪ್ಪರ್ ಅವಲಕ್ಕಿ ತೊಗೊಂಡು ಬಂದಿದ್ದೀನಿ. ಹಾಗೆ ಅರ್ಶಿಣ ಪುಡಿ ಕೂಡ ಖಾಲಿಯಾಗಿತ್ತು, ಸ್ವಲ್ಪ ಆಯಿತು. ಸೊ ಒಂದು ಅರ್ಶಿಣ ಪುಡಿ ಪ್ಯಾಕೆಟ್ ತೊಗೊಂಡು ಬಂದೆ. ಅರ್ಶಿಣ ಪುಡಿ ನಮಗೆ ಮಿನಿಮಮ್ ಅಂತಂದರೆ ಹತ್ತತ್ರ ಒಂದು 3ರಿಂದ 4 ತಿಂಗಳಾಗತ್ತೆ.
ಏನಿದು ಪುಟಾಣಿ. ಸೊ ಒಂದೊಂದು ಕಡೆ ಹುರ್ಗಡ್ಲೆ ಅಂತಲೂ ಕೂಡ ಕರೀತಾರೆ, ನಾವು ಪುಟಾಣಿ ಅಂತ ಕರಿತೀವಿ. ಹಾಗೆ ಒಂದು ಅರ್ಧ ಕೆಜಿ ದಪ್ಪ ಅವಲಕ್ಕಿ ತೊಗೊಂಡು ಬಂದೆ. ಸೊ ನಮ್ಮ ಮನೆಯಲ್ಲಿ ಅವಲಕ್ಕಿ ಮಾಡೋದು ತುಂಬಾ ಕಡಿಮೆ, ಯಾಕೆಂದರೆ ಯಾರಿಗೂ ಇಷ್ಟ ಆಗಲ್ಲ ಅವಲಕ್ಕಿ. ಅವಲಕ್ಕಿ ತಿಂದರೆ ಇಡೀ ದಿನ ಏನೋ ಒಂಥರ ಗ್ಯಾಸ್ಟ್ರಿಕ್ ಥರ ಅನ್ನೋ ಥರ ಫೀಲ್ ಇರುತ್ತೆ. ಜಾಸ್ತಿ ನಮ್ಮ ಮನೆಯಲ್ಲಿ ಅವಲಕ್ಕಿ ಯಾರೂ ಇಷ್ಟಪಡಲ್ಲ. ಯಾವಾಗಲಾದರೂ ಒನ್ ಟೈಮ್ ಏನೋ ತಿನ್ನಬೇಕು ಅನ್ಸಿದ್ರೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ತೊಗೊಂಡು ಬರ್ತೀನಿ. ಇದು ನಾನು ಜಾಸ್ತಿ ತರ್ಸೋದಿಲ್ಲ, ತುಂಬಾ ಕಡಿಮೆ. ಸೊ ಒಂದು ಅರ್ಧ ಕೆಜಿ ತಗೊಂಡಿದ್ದೀನಿ. ಏನಿದು ಎಕ್ಸೋ ಇದು ಡಿಶ್ ವಾಶು, ಇದು ಬೇಕೇ ಬೇಕಲ್ವಾ ಮನೆಗೆ, ಅದು ಕೂಡ ಅಷ್ಟೇ ಒಂದೆರಡು ತಿಂಗಳಾಗುತ್ತೆ. ಹಾಗೆ ಶಾಂಪು. ಸೊ ನಾನು ಯೂಸ್ ಮಾಡೋ ಶಾಂಪು ಬಂದುಬಿಟ್ಟು ಹೆಡ್ ಆ್ಯಂಡ್ ಶೋಲ್ಡರ್ ಪುದೀನ ಫ್ಲೇವರ್ದು ಯೂಸ್ ಮಾಡ್ತೀವಿ. ಸೊ ನಾವು ಯಾವಾಗಲೂ ಯೂಸ್ ಮಾಡೋದು ಇದೇ ಶಾಂಪುನೇ, ಅದರಲ್ಲಿ ಏನು ನಾವು ಚೇಂಜ್ ಮಾಡೋಕೆ ಹೋಗೋದಿಲ್ಲ. ಇದೇ ಒಂದು ಪುದೀನ ಫ್ಲೇವರ್ ಇರೋದಿದ್ದರೆ ತೊಗೊಂಡು ಬರ್ತೀನಿ ನಾನು. ಹಾಗೆ ಒಂದೆರಡು ಕೆಜಿ ಶೇಂಗಾ ಅಂತೂ ಬೇಕೇ ಬೇಕೇ ಬೇಕು ನಮ್ಮ ಮನೆಗೆ. 1.5 ತಿಂಗಳಿಗೆ 2 ಕೆಜಿ ಶೇಂಗಾ ಬೇಕು. ಯಾಕೆಂದರೆ ಮಕ್ಕಳು ಶೇಂಗಾ ಬೆಲ್ಲ ಎಲ್ಲ ತಿಂತಿರ್ತಾರೆ. ಮಕ್ಕಳು ಅಂತಲ್ಲ, ನಮ್ಮನೆ ನಮ್ಮ ಮನೆಯವರು ಕೂಡ ಅಷ್ಟೇ ಶೇಂಗಾ ಬೆಲ್ಲ ತುಂಬ ತಿಂತಾರೆ. ಬಂದ ತಕ್ಷಣ, ಕೆಲಸದಿಂದ ಬಂದ ತಕ್ಷಣ ಒಂದು ವೇಳೆ ಟೀ ಮಾಡಲಿಲ್ಲ ಅಂತಂದರೆ, ಅಥವಾ ನಾನೆಲ್ಲಾದರೂ ಹೊರಗೆ ಹೋಗಿದ್ದೆ ಅಂದರೆ, ಅಥವಾ ಹಾಲು ಖಾಲಿಯಾಗಿತ್ತು ಅಂತಂದರೆ ಶೇಂಗಾ ಬೆಲ್ಲ ಮತ್ತು ಒಣಕೊಬ್ಬರಿ ತಿಂತಾರೆ. ಇಲ್ಲಾಂದರೆ ಟೀ ಕುಡಿದ್ಬಿಟ್ಟು ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟು ಮತ್ತು ಶೇಂಗಾ ಬೆಲ್ಲ ಆ ಥರದ್ದೆಲ್ಲ ತಿಂತಾರೆ. ನಮ್ಮನೇಲಿ ಒಂದು ಸ್ವಲ್ಪ ಜಾಸ್ತಿ ಅಭ್ಯಾಸ ಇದೆ. ಹಾಗೆ ಬಂದುಬಿಟ್ಟು ಸಕ್ಕರೆ 5 ಕೆಜಿ ತರಿಸಿದ್ದೀನಿ. ಸೊ ಇದು 1.5 ತಿಂಗಳಿಗೆ ಅಂತಲ್ಲ, ಒಂದು 3 ತಿಂಗಳವರೆಗೂ ಬರುತ್ತೆ. ಒಂದು ಸಾರಿ ತರಿಸಿದ್ರೆ ಮತ್ತೆ ಒಂದು 2-3 ತಿಂಗಳು ನಾನು ತರಿಸಲ್ಲ, ಇನ್ನೊಂದು ಸಾರಿ ರೇಷನ್ಗೆ ಹೋಗ್ತೇವಲ್ವ, ಸೊ ಆ ಮೂಮೆಂಟಲ್ಲಿ ಸಕ್ಕರೆ ನಾನು ಸ್ಕಿಪ್ ಮಾಡ್ತೀನಿ. ಬಟ್ ತರುವಾಗ ಒಂದು 5 ಕೆಜಿ ತಂದಿರ್ತೀವಿ. ಏನಾದರೂ ಸ್ವೀಟ್ ಮಾಡಿದರೆ ಬೇಕಾಗ್ತಿರುತ್ತೆ ಅಂತ ಹೇಳಿ. ಹಾಗೆ ತುಪ್ಪ, GRB ಅವ್ರದ್ದು ತುಪ್ಪ. ಸೊ ನಾನು ಯಾವಾಗಲೂ ಯೂಸ್ ಮಾಡೋದು GRB ತುಪ್ಪನೇ. ಸ್ಕ್ರಬ್ಬರ್ ಸ್ನೇಹಿತರೆ ನೋಡಿ ಎಷ್ಟೊಂದು ತೊಗೊಂಡು ಬಂದಿದ್ದೀನಿ. ಏನಪ್ಪ ಇವಳು ಒಂದು ಸೀಟೇ ಸ್ಕ್ರಬ್ಬರ್ ತೊಗೊಂಡು ಬಂದಿದ್ದಾಳೆ, ಅದೇನು ಕೆಲಸ ಮಾಡ್ತಾಳೆ ಪಾತ್ರೆ ತೊಳೆಯೋದೆ ಅಂತ ಅಂದ್ಕೊಳ್ತಿದ್ದೀರಾ. ಹಾಗೇನಿಲ್ಲ ಸ್ನೇಹಿತರೆ, ಏನು ಗೊತ್ತಾ, ನಮ್ಮ ಏರಿಯಾದಲ್ಲಿ ಇರೋದೇ ಒಂದು ಶಾಪು. ಸೊ ಆ ಶಾಪಲ್ಲಿ ಸಿಕ್ಕಾಪಟ್ಟೆ ರೇಟು. ಹಾಗಾಗಿ ನಾನು ಹೋದರೆ ಈ ಥರ ತೊಗೊಂಡು ಬಂದ್ಬಿಡ್ತೀನಿ. ಇಲ್ಲಿ ಏನಾದರೂ ಅಷ್ಟೇ, ಹೊರಗಡೆ ಏನಾದರೂ ಇವಾಗ 5 ರೂಪಾಯಿಗೆ ಸಿಗುತ್ತೆ ಅಂದರೆ ಇಲ್ಲಿ 7 ರೂಪಾಯಿ ಇರುತ್ತೆ. ಅಂದರೆ ಪ್ರತಿಯೊಂದು ಐಟಮು ನಮ್ಮ ಏರಿಯಾದಲ್ಲಿ ಪ್ರತಿಯೊಂದು ಐಟಮು ಅಷ್ಟೇ ಸ್ನೇಹಿತರೆ ತುಂಬಾ ರೇಟ್. ಇವಾಗ ಇದಕ್ಕೆ 10 ರೂಪಾಯಿ ಸ್ಕ್ರಬ್ಬರ್ ಇದೆ ಅಂತಂದರೆ ಈ ಏರಿಯಾದಲ್ಲಿ ಇದನ್ನ 15 ರೂಪಾಯಿ ಮಾರ್ತಾರೆ. ಈ ಏರಿಯಾ ಬಿಟ್ಟು ನಾವು ಎಲ್ಲಾದರೂ ಬೇರೆ ಕಡೆ ಶಾಪಿಗೆ ಹೋಗಬೇಕು ಅಂದರೆ ಮಿನಿಮಮ್ 1 ಕಿಲೋಮೀಟ್ರ್ ಅಂತೂ ಹೋಗಲೇಬೇಕು. ಅಲ್ಲಿ ತನಕ ನಮ್ಗೆ ಯಾವುದೇ ಶಾಪ್ ಕೂಡ ಇಲ್ಲ. ಹಾಗಾಗಿ ಇಲ್ಲೇನಪ್ಪ ಡಿಸ್ಅಡ್ವಾಂಟೇಜ್ ಅಂತಂದರೆ ಅವ್ರು ಹೇಳಿದ್ದೇನೆ ರೇಟು. ಹಾಗಾಗಿ ನಾನೇನು ಮಾಡ್ತೀನಿ ಅಂತಂದರೆ ಸುಮ್ಮನೆ ಈ ಥರ ಒಂದು ಸೀಟ್ ತೊಗೊಂಡು ಬಂದಿಡ್ತೀನಿ. ಇದು ಯಾವಾಗ ಖಾಲಿ ಆಗುತ್ತೋ ಆಗಲೇ ಆಗಲಿ, ಒಂದು ತಿಂಗಳಿಗೆ 1.5 ತಿಂಗಳಿಗೆ ಅಂತಲ್ಲ, ತುಂಬ ದಿನ ಬಾಳಿಕೆ ಬರುತ್ತೆ. ಬಟ್ ಹೋದಾಗ ನಾನು ಈ ಥರ ಎತ್ತಕೊಂಡು ಬಂದಿರ್ತೀನಿ ಸುಮ್ಮನೆ. ನಮ್ಮನೆಯವ್ರು ಹೋದರೆ ಒಂದು ಅರ್ಧ ಸೀಟ್ ತಂದಿರೋದು, ಒಂದು 6 ತೊಗೊಂಡು ಬಂದಿರೋರು. ನಾನು ಹೋಗಿದ್ನಲ್ವ, ಸೊ 12 ತೊಗೊಂಡು ಬಂದಿದ್ದೀನಿ, ಇರಲಿ ಪೂರ್ತಿ ಒಂದು ಸೀಟು ಅಂತ ಹೇಳಿ.
ಹಾಗೆ ದ್ರಾಕ್ಷಿ. ನನ್ನ ಮಗ ಎಚ್ಚರ ಇದೊಂದು ದ್ರಾಕ್ಷಿ ಅಂದ ತಕ್ಷಣ ಕಣ್ಣು ಬಿಟ್ಬಿಡ್ತಾನೆ. ಇದು ಬಂದ್ಬಿಟ್ಟು ಕಾರ್ನ್ಫ್ಲೋರು. ಇದು ಸ್ನೇಹಿತರೆ ಕೋಲ್ಗೇಟ್ ಆಕ್ಟಿವ್ ಸಾಲ್ಟ್. ಸೊ ನಾವಿದೇ ಕೋಲ್ಗೇಟನ್ನು ಯೂಸ್ ಮಾಡೋದು. ಮುಂಚೆ ಡಾಬರ್ ರೆಡ್ ಪೇಸ್ಟ್ ಯೂಸ್ ಮಾಡ್ತಾ ಇದ್ವಿ, ಬಟ್ ಇವಾಗ ಇದನ್ನ ತೊಗೊಂಡು ಬಂದೆ. ಮತ್ತು ನಮ್ಮ ಮನೆಯವ್ರು ಬೇಡ ಇತ್ತು ಇದು, ಮತ್ತು ಡಾಬರ್ ರೆಡ್ ಪೇಸ್ಟ್ ತೊಗೊಂಡು ಬಂದರು. ಬಟ್ ಈ ಸರಿ ತೊಗೊಂಡು ಬಂದಿದ್ದೀನಿ, ಏನೂ ಮಾಡೋಕ್ಕಾಗಲ್ಲ. ಹಾಗೆ ಗೋಡಂಬಿ ಬೇಕೇ ಬೇಕು. ಬಾದಾಮಿ ಇತ್ತು, ಸೊ ಹಾಗಾಗಿ ಬಾದಾಮಿ ಏನು ತೊಗೊಂಡು ಬರಲಿಲ್ಲ ನಾನು. ಹಾಗೆ ಮಸಾಲೆ ಐಟಮ್ ಕೂಡ ಖಾಲಿಯಾಗಿತ್ತು ಸ್ನೇಹಿತರೆ. ಚಾಟ್ ಮಸಾಲ, ವೈಟ್ ಪೆಪ್ಪರ್, ಇದು ಬಂದ್ಬಿಟ್ಟು ಕಾಳು ಮೆಣಸು ಪುಡಿ, ಹಾಗೆ ಇದು ಬಂದ್ಬಿಟ್ಟು ಆಮ್ಚೂರ್ ಪುಡಿ. ಇದು ಕಾಳು ಮೆಣಸು ಪುಡಿ ಬಂದ್ಬಿಟ್ಟು ವೈಟ್ ಪೆಪ್ಪರ್ ಕೊಟ್ಟಿದ್ದಾರೆ ಅವರು. ಸೊ ನನಗೆ ಬ್ಲ್ಯಾಕ್ ಪೆಪ್ಪರ್ ಬೇಕಿತ್ತು, ಇರಲಿ ಪರವಾಗಿಲ್ಲ, ಎರಡು ಕೂಡ ಒಂದೇ. ಮೈದಾ ಹಿಟ್ಟು, ಇದು ಉಪ್ಪಿಟ್ಟು ರವೆ. ಸೊ ಉಪ್ಪಿಟ್ಟು ರವೆ ನನಗೆ ಆಲ್ರೆಡಿ ಒಂದು ಪ್ಯಾಕೆಟ್ ಇದೆ ಮನೆಯಲ್ಲಿ, ಸೊ ಹಾಗಾಗಿ ಒಂದು ಪ್ಯಾಕೆಟ್ ತೊಗೊಂಡು ಬಂದೆ. ನಮಗೆ 1.5-2 ತಿಂಗಳಿಗೆ ನಮಗೆ 2 kg ಬೇಕಾಗುತ್ತೆ, ಒಂದೊಂದ್ಸರಿ ಜಾಸ್ತಿನೇ ಹೋಗುತ್ತೆ. ಉಪ್ಪಿಟ್ಟು ಎವ್ರಿ ಸ್ಯಾಟರ್ಡೆ ನಾನು ಮಾಡ್ತಿರ್ತೀನಿ. ಸೊ ಇವಾಗ ಸ್ಕೂಲ್ ಇಲ್ಲ ಅಂತ ಹೇಳ್ಬಿಟ್ಟು ಮಾಡಿಲ್ಲ ಅಷ್ಟೇ. ಸ್ಕೂಲ್ ಇದ್ದರೆ ಎವ್ರಿ ಸ್ಯಾಟರ್ಡೆ ನಮ್ಮ ಮನೇಲಿ ಉಪ್ಪಿಟ್ಟು ಇರುತ್ತೆ. ನನಗೆ ತುಂಬ ಇಷ್ಟ ಉಪ್ಪಿಟ್ಟು. ಹಾಗೆ ಬೆಲ್ಲ ಸ್ನೇಹಿತರೆ, 5 kg ಬೆಲ್ಲ. ಇದು ನಮಗೆ 1.5 ತಿಂಗ್ಳಿಗೆ ಬೇಕು. ಏನಪ್ಪ ಇಷ್ಟೊಂದು ಬೆಲ್ಲ ಅಂತ ಕೇಳಬೇಡಿ. ಸೊ ನಮ್ಮ ಮನೇಲಿ ಸಕ್ಕರೆ ಸ್ವೀಟ್ ಊಟ ಮಾಡಲ್ಲ. ನಾನು ಮಾಡಿದ್ರು ಕೂಡ ನಾನು ಒಬ್ಬಳೇ ಊಟ ಮಾಡಬೇಕಷ್ಟೆ. ಅವರೇನೋ ಒಂದು ಸ್ವಲ್ಪ ಟೇಸ್ಟ್ ನೋಡ್ಲಿಕ್ಕೆ ಅಂತ 1 ಸ್ಪೂನ್ ಅಥವಾ 2 ಸ್ಪೂನ್ ಊಟ ಮಾಡಿಬಿಡ್ತಾರೆ. ಸಕ್ಕರೆ ಸ್ವೀಟು ಅಂದರೆ ಇಷ್ಟಪಡಲ್ಲ. ಬಟ್ ಬೆಲ್ಲದ ಸ್ವೀಟು ಅಂದರೆ ನಮ್ಮ ಮನೇಲಿ ತುಂಬ ಇಷ್ಟಪಟ್ಟು ಊಟ ಮಾಡ್ತಾರೆ. ಹಾಗಾಗಿ ನಾನು ಸಕ್ಕರೆ ಹಾಕಿ ಯಾವುದೇ ಸ್ವೀಟ್ನ ನಾನು ಜಾಸ್ತಿ ಮಾಡೋದೇ ಇಲ್ಲ. ಸೊ ಬೆಲ್ಲ ಅಂತೂ ನಮಗೆ ಒಂದು 5 kg ಬೇಕಾಗುತ್ತೆ. ಸೊ ಆಶ್ಚರ್ಯ ಪಡಬೇಡಿ. ಸೊ ಸ್ವೀಟ್ ನಮ್ಮನೇಲಿ ಸ್ವಲ್ಪ ಜಾಸ್ತಿನೇ ಮಾಡ್ತೀವಿ. ರೆಗ್ಯುಲರ್ ಹಂಗೆ ನಾನು ಎಲ್ಲ ವಿಡಿಯೋನು ಶೇರ್ ಮಾಡ್ತಾ ಇದ್ದೆ ಅಂತಂದರೆ ವಾರದಲ್ಲಿ ಒಂದು ದಿನ ಅಥವಾ ವಾರದಲ್ಲಿ 2 ದಿನ ನಮ್ಮ ಮನೇಲಿ ಸ್ವೀಟ್ ಕಂಪಲ್ಸರಿ ಇದ್ದೇ ಇರುತ್ತೆ. ಅಷ್ಟು ಸ್ವೀಟ್ ಮಾಡ್ತೀವಿ ನಾವು. ಇದು ಬಂದ್ಬಿಟ್ಟು ಕಾಲ ನಮಕ್ಕು. ಸೊ ಪಾನಿಪುರಿ ಮಾಡೋಣ ರೀಸೆಂಟಾಗಿ ಅಂತ ಹೇಳಿ ತೊಗೊಂಡು ಬಂದಿದ್ದೀನಿ. ಇದು ಸ್ನೇಹಿತರೆ ತೊಗರೆಬೇಳೆ. ಸೊ ಒಂದು 3 kg ತೊಗರೆಬೇಳೆ ತೊಗೊಂಡು ಬಂದಿದ್ದೀನಿ. ಸೊ ಇದು ಕೂಡ ಅಷ್ಟೇ 1.5 ತಿಂಗ್ಳಿಗೆ ಬೇಕು. ಬೇಳೆ ಸಾಂಬಾರೇ ನಾವು ಅತಿ ಹೆಚ್ಚಾಗಿ ಮಾಡೋದು. ಸೊ ಹಾಗಾಗಿ ಆಮೇಲೆ ಒಬ್ಬಟ್ಟು ಗಿಬ್ಬಟ್ಟೆಲ್ಲ ಮಾಡ್ತಿರ್ತೀವಿ ಮಧ್ಯೆ ಮಧ್ಯದಲ್ಲಿ. ಹಾಗಾಗಿ ನಾನು ಒಂದು 3 kg ಬೇಳೆ ತೊಗೊಂಡು ಬಂದಿದ್ದೀನಿ. ಇಷ್ಟೇ ಸ್ನೇಹಿತರೆ. ಸೊ ರೇಷನ್ ಐಟಮು ಚಿನ್ನಿ ಮತ್ತು ಸ್ವಲ್ಪ ಕೆಳಗಿಳ್ಸಿಂಗೆ. ಅದೇ ಕೆಳಗಿಳಿಸು ಕೆಳಗಿಳಿಸು. ಹಾಂ, ಇಷ್ಟೇ ಸ್ನೇಹಿತರೆ ರೇಷನ್ನು. ಸೊ ಅಷ್ಟೊಂದೇನು ಜಾಸ್ತಿ ಏನಿಲ್ಲ, ನೋಡ್ತಿರ್ಬೋದು. ಇಷ್ಟಕ್ಕೆ ಅಮೌಂಟ್ ಎಷ್ಟಾಯಿತು ಅಂತ ಅಂದರೆ
108.
108 ರೂಪಾಯಿ ಆಗುತ್ತಾ ಸ್ನೇಹಿತರೆ? ಇಷ್ಟು ರೇಷನ್ ಐಟಮ್ಗೆ ಅಮೌಂಟ್ ಬಂದ್ಬಿಟ್ಟು 3427 ರೂಪಾಯಿ ಆಗಿದೆ ನೋಡಿ. ಎಣ್ಣೆ ಬಿಟ್ಟು, ಎಣ್ಣೆದು ಸಪ್ರೇಟ್ 1000 ರೂಪಾಯಿ, ಎಣ್ಣೆ ಬಿಟ್ಟೇನೆ ಇದಿಷ್ಟೇ ರೇಷನ್ ಐಟಮ್ಗೆ 3427 ರೂಪಾಯಿ ಆಗಿದೆ ನೋಡಿ. ಅಷ್ಟೊಂದು ಐಟಮ್ಸ್ ಕೂಡ ಇಲ್ಲ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 23ರಿಂದ 24 ಐಟಮ್ಗೆ 3427 ರೂಪಾಯಿ ಅಮೌಂಟ್. ಅಪ್ಪ, ಇವಾಗ ಏನು ಕೊಳ್ಳೋ ಹಾಗೇನೆ ಇಲ್ಲ ಸ್ನೇಹಿತರೆ, ಅಷ್ಟೊಂದು ರೇಟ್ ಆಗಿಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ. ಸ್ನೇಹಿತರೆ, ಇವತ್ತು ಬೆಳಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದೆ, ಆಗಲಿಲ್ಲ. ಯಾಕೆ ಅಂತಂದರೆ ನನ್ನ ಮಗ ಫುಲ್ಲು ಟಿವಿ ನೋಡ್ತಾ ಇದ್ದೆ, ಸೌಂಡು ತೆಗಿಯೋ ಅಂದ್ರೂ ತೆಗಿಯೋದಿಲ್ಲ, ಟಿವಿ ಆಫ್ ಮಾಡೋ ಅಂದ್ರೂ ಆಫ್ ಮಾಡೋದಿಲ್ಲ. ಹಾಗಾಗಿ ಅವ್ನು ಮಲಗಿಸ್ಬಿಟ್ಟು ವೀಡಿಯೋ ಮಾಡೋಣ ಅಂತ ಬಿಟ್ಟು ಅವ್ನು ಮಲಗಿಸಿ ವಿಡಿಯೋ ಸ್ಟಾರ್ಟ್ ಮಾಡಿದೆ, ಎದ್ದಿದ್ದಾನೆ. ಸೊ ಮಲಗಿಸ್ಬಿಟ್ಟು ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡೆ ನಾನು. ಏನು ಕೆಲಸ ಅಂದರೆ, ಇದು ನಮ್ಮ ಮನೆಯವ್ರದ್ದು ಪ್ಯಾಂಟು. ಸೊ ಇದು ಸಿಕ್ಕಾಪಟ್ಟೆ ಟೈಟ್ ಆಗ್ತಿತ್ತಂತೆ. ಸೊ ಹಾಗಾಗಿ ಇಲ್ಲಿ ನಾನು ಏನು ಎಕ್ಸ್ಟ್ರಾ ಬಟ್ಟೆ ಕೊಟ್ಟಿರ್ತಾರಲ್ವ, ಸೊ ಅಲ್ಲಿ ಎಲ್ಲ ಬಿಚ್ಚಿಬಿಟ್ಟು ಮತ್ತೆ ಇದನ್ನು ಇನ್ನೊಂದು ಸರಿ ಕಡಿಮೆ ಬಟ್ಟೆ ತೊಗೊಂಡು ಸ್ಟಿಚ್ ಮಾಡಿದ್ದೀನಿ. ಇದೊಂದು ಸ್ವಲ್ಪ ರೆಡಿ ಮಾಡಿಕೊಂಡೆ. ಹಾಗೆ ಇದು ಕೆಳಗಡೆನೂ ಕೂಡ ಬರಲ್ಲ ಸ್ನೇಹಿತರೆ, ಇದು ಯಾವಾಗಿಂದು ಅಂತಂದರೆ ಮದುವೆ ಮುಂಚಿನ ಪ್ಯಾಂಟ್ಗಳಿವೆಲ್ಲ, ಬಟ್ ಕೆಳಗಡೆನೂ ಕೂಡ ಬರೋದಿಲ್ಲ, ಫುಲ್ ಇಲ್ಲೆಲ್ಲ ಟೈಟ್ ಆಗುತ್ತೆ. ಹಾಗಾಗಿ ನಮ್ಮ ಮನೆಯವರು ಒಂದು ಮೊಣಕಾಲಿಗೆ ಆಗೋ ಥರ ಕಟ್ ಮಾಡಿಬಿಟ್ಟು ಸ್ಟಿಚ್ ಮಾಡು ಅಂದರು. ಬಟ್ ಅಳತೆಗೆ ಅವ್ರು ಬೇಕೇ ಬೇಕಲ್ವಾ, ಸೊ ಹಾಗಾಗಿ ಹಿಂದ್ಗಡೆ ಮಾತ್ರ ಟೈಟ್ ಏನಾಗ್ತಿತ್ತು ಅದನ್ನು ಸ್ವಲ್ಪ ಲೂಸ್ ಆಗೋ ಥರ ಮಾಡಿ ಹೊಲ್ದಿದ್ದೀನಿ. ಇಲ್ಲಿಲ್ಲಿಗಿತ್ತದು ಸ್ಟಿಚಿಂಗು, ಅದನ್ನ ಇವಾಗ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಸೊ ಇಷ್ಟು ರೆಡಿ ಮಾಡಿದೆ. ಹಾಗೆ ಒಂದು ಬ್ಲೌಸ್ ಸ್ಟಿಚಿಂಗ್ ಇತ್ತು, ಸೊ ಅದನ್ನು ಒಂದು ಅರ್ಧ ಮುಗಿಸಿದ್ದೀನಿ ಸ್ನೇಹಿತರೆ. ಪೂರ್ತಿ ಏನು ಮುಗ್ಸೋಕೆ ಹೋಗಿಲ್ಲ ಸ್ನೇಹಿತರೆ, ಒಂದು ಅರ್ಧ ಮುಗಿಸ್ಕೊಂಡೆ. ನನಗೆ ಒಂದೇ ಸಾರಿ ಮಿಷನ್ ಮೇಲೆ ನಾನು ಕೂರೋದಿಲ್ಲ, ನಂಗೆ ತುಂಬಾ ಹೆವಿ ಅಂತ ಅನಿಸುತ್ತೆ. ಅದರಲ್ಲೂ ಯಾಕೋ ಸಿಕ್ಕಾಪಟ್ಟೆ ತಲೆನೋವು, ಕೈ ಕಾಲು ನೋವು ಬೇರೆ ತುಂಬ ನೋವ್ತಾ ಇತ್ತು, ಯಾಕೆ ಅಂತ ಗೊತ್ತಿಲ್ಲ. ನಿನ್ನೆಯಿಂದನೂ ಇವೆರಡು ಕೈಯೆಲ್ಲ ತುಂಬಾ ನೋವ್ತಾ ಇತ್ತು, ಏನು ಕಾರಣ ಅಂತ ಗೊತ್ತಾಗ್ತಿಲ್ಲ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ? ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for the watching. Love you all. Take care. Bye bye.